ಫ್ರೆಂಡ್ಸ್, ಇವತ್ತು ಬಿಸಿಬೇಳೆ ಬಾತ್ ಮಾಡೋಣ ಅಂತ ರೆಡಿ ಆಗಿದ್ದೀನಿ. ಆ್ಯಕ್ಚುಲಿ ಇದು ಬ್ಯಾಚುಲರ್ ರೆಸಿಪಿ, ತುಂಬ ಬೇಗ ಆಗುತ್ತೆ. ಯಾವ ಥರ ಮಾಡಬೇಕು ಅಂತ ಅಂದ್ಬಿಟ್ಟು ನಾನು ಇವಾಗ ನಿಮ್ಗೆ ತೋರಿಸ್ಕೊಡ್ತೀನಿ. ಬನ್ನಿ ಶುರು ಮಾಡೋಣ. ಓಕೆ, ಫಸ್ಟು ಈರುಳ್ಳಿ ತೊಗೊಂಡಿದ್ದೀನಿ. ಈರುಳ್ಳಿ ಹೆಚ್ಕೊಳ್ಳಿ. ಓಕೆ ನೋಡಿ, ಬಿಸಿಬೇಳೆ ಬಾತಿಗೆ ಇಷ್ಟೆಲ್ಲ ತರಕಾರಿ ತೊಗೊಂಡಿದ್ದೀನಿ ನಾನು. ಇನ್ನೂ ಸ್ವಲ್ಪ ತೊಗೋಬೋದು ಬೇಕಂದ್ರೆ ನಿಮಗೆ. ಸೊ ಕ್ಯಾರೆಟು, ಆಲೂಗೆಡ್ಡೆ, ಟೊಮೊಟೊ, ಬೀನ್ಸ್, ಅರ್ಚೊಟ್ಟು ಮತ್ತು ದಪ್ಪ ಮೆಣಸಿನ್ಕಾಯಿ, ಕ್ಯಾಪ್ಸಿಕಮ್.
ಕ್ಯಾಪ್ಸಿಕಮ್.
ಓಕೆ, ನನಗೆ ಸರಿಯಾಗಿ ಇದ್ರ ಹೆಸರು ಗೊತ್ತಿರಲಿಲ್ಲ, ನನ್ನ ಹೆಂಡತಿ ಹೇಳ್ಕೊಟ್ಲು. ಓಕೆ, ಇವಾಗ ಮಾಡ್ತೀನಿ ನೋಡಿ. ಜಸ್ಟ್ ಕಟ್ ಮಾಡ್ಕೊತೀನಿ, ವೆಯ್ಟ್ ಮಾಡಿ.
ಯಾವಾಗ ಕಲ್ತಿದ್ ನೀನು?
ಯಾಕೆ
ಕೇಳ್ದೆ ತಿನ್ಬೋದಾ ಅಂತ.
ಬ್ಯಾಚುಲರ್ ಚೆನ್ನಾಗಿ ಮಾಡ್ತೀಯ, ನಿನಗಿಂತ ಚೆನ್ನಾಗಿ ಅಡುಗೆ ಮಾಡ್ತೀನಿ ನೀನು. ರೆಡಿ. ನೆಕ್ಸ್ಟು ಇದನ್ನೇಕೆ ಮಾಡ್ತೀವಿ ವಿಡಿಯೋ. ಇವಾಗ ನೋಡಿ, ತರಕಾರಿ ಎಲ್ಲನೂ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈರುಳ್ಳಿ, ಏನು ಗಜ್ರಿ, ಅದಾದಮೇಲೆ ಟೊಮೊಟೊ, ಚೊಟ್ಟು, ಆಲೂಗೆಡ್ಡೆ, ಅದಾದಮೇಲೆ ಒಂದು ಐದು ಎಸಲು ಬೆಳ್ಳುಳ್ಳಿನ ಬಿಡಿಸ್ಬಿಟ್ಟು ಇಟ್ಕೊಂಡಿದ್ದೀನಿ. ಇದನ್ನು ಸ್ವಲ್ಪ ಜಜ್ಕೋಬೇಕು, ಜಜ್ಕೊಳ್ತೀನಿ. ನೀಟಾಗಿ ನೋಡ್ಕೊಳ್ಳಿ ಇದನ್ನೆಲ್ಲ. ಸೊ ಓಕೆ, ಬೆಳ್ಳುಳ್ಳಿನ ಸ್ವಲ್ಪ ನೀಟಾಗಿ ಜಜ್ಕೊಳ್ಳಿ ನೋಡಿ ಈ ಥರ. ಇದಕ್ಕೆ ನಮ್ಮ ಕಡೆ ಕುಟ್ಟಾಣಿ ಅಂತಾರಂತೆ, ನನಗೂ ಗೊತ್ತಿದ್ದಿಲ್ಲ ಕುಟ್ಟಾಣಿ ಅಂತ ಅಂದ್ಬಿಟ್ಟು. ಒಗ್ಗರಣೆ ಮಾಡೋದಕ್ಕೆ ಅಂತ ಅಂದ್ಬಿಟ್ಟು ಒಣಗಿರೋ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ ಮತ್ತು ಕರ್ಬೇವಿನ ಸೊಪ್ಪು. ಅದ್ರ ಜೊತೆಗೆ ಈ ಜಜ್ಜಿಟ್ಟಿದ್ವಲ್ಲ ಈ ಬೆಳ್ಳುಳ್ಳಿನ ಎತ್ಕೊಳ್ತಾ ಇದ್ದೀನಿ. ಸೊ ಒಗ್ಗರಣೆ ಮಾಡೋಣ, ಬಿಸಿಬೇಳೆ ಬಾತ್ ಮಾಡೋಣ. ಓಕೆ, ಕುಕ್ಕರ್ನ ತೊಗೊಂಡಿದ್ದೀನಿ ಮೊದಲನೇದಾಗಿ. ನೆಕ್ಸ್ಟ್ ಎಣ್ಣೆ ಕುಕ್ಕರ್ ಇಟ್ಟಿದ್ದೀನಿ, ಅದು ಸ್ವಲ್ಪ ಬಿಸಿ ಆಗಿದೆ. ಅದರಲ್ಲಿರೋ ನೀರೆಲ್ಲ ಹೋದ್ಮೇಲೆ ಒಂದು ಮೂರರಿಂದ ನಾಲ್ಕು ಸ್ಪೂನು, ಈ ಸೈಜಲ್ಲಿರೋ ಸ್ಪೂನಲ್ಲಿ, ನಿಮ್ಮನೆ ಚಮಚ ಸೈಜ್ ಚಿಕ್ಕದಿದ್ರೆ ಒಂದು ಏಳೆಂಟು ಸ್ಪೂನ್ ಹಾಕೊಳ್ಳಿ. ಮೂರು ಸಾಕಲ್ಲ. ನೆಕ್ಸ್ಟು ಇವಾಗ ಕರಿಬೇವು, ಸಾಸಿವೆ ಇದೆ. ಹಾಂ, ಚಿಟಾಪಟ ಅಂತ ಸದ್ದು ಬರ್ತದೆ. ಎಣ್ಣೆ ಕಾದದೆ ಹಾಕಿ. ನೆಕ್ಸ್ಟು ಈರುಳ್ಳಿ ಇದಾಗಿ ಸ್ವಲ್ಪ ಹುರ್ಕೊಂಡ್ಮೇಲೆ ಆಮೇಲೆ ಟೊಮೊಟೊ ಹಾಕ್ಬೋದು. ಓಕೆ, ಇವಾಗ ನೋಡಿ ಎಲ್ಲ ಚೆನ್ನಾಗಿ ಫ್ರೈ ಆಗಿದೆ. ಇದಕ್ಕೆ ಕಟ್ ಮಾಡಿರೋಂಥ ತರಕಾರಿಗಳನ್ನ ಎಲ್ಲ ಹಾಕೊಳ್ತಾ ಇದ್ದೀನಿ. ಸೊ ನೋಡಿ, ಬರೀ ಬಿಸಿಬೇಳೆ ಬಾತು ತರಕಾರಿನೇ ಇದೆ ಅಂತ ಬೇಜಾರು ಮಾಡ್ಕೊಬೇಡಿ. ನೆಕ್ಸ್ಟ್ ಟೈಮ್ ಇದೇ ಥರ ಬಿರಿಯಾನಿ, ಏನು ನಾನ್ ವೆಜ್ ಪಲಾವ್ ಮಾಡೋದು ಕೂಡ ಹೇಳ್ಕೊಡ್ತೀನಿ, ಇದಿಷ್ಟ ಆದರೆ. ಓಕೆನಾ? ಹ್ಞೂ ತರಕಾರಿ ಎಲ್ಲ ಫ್ರೈ ಆಗಿದೆ ನೀಟಾಗಿ ನೋಡಿ. ಇದ್ರ ಜೊತೆಗೆ ಇವಾಗ <clears throat> ನಾವು ಮಾಡ್ತಾ ಇರೋದು ಬಿಸಿಬೇಳೆ ಬಾತು. ನಾನು ಇಬ್ರಿಗೂ ಮಾಡ್ತಾ ಇದ್ದೀನಿ, ಹಂಗಾಗಿ ಬಟ್ಲಲ್ಲಿ ತೊಗೊಂಡಿದ್ದೀನಿ ಇಷ್ಟನ್ನು. ನಿಮ್ಮ ಕ್ವಾಂಟಿಟಿ ಎಷ್ಟು ಬೇಕು, ನಿಮ್ಮ ಮನೆ ಎಷ್ಟು ಜನ ಇದ್ದಾರೆ, ಇಲ್ಲ ನೀವು ಎಷ್ಟು ಜನಕ್ಕೆ ಮಾಡ್ತಾ ಇದ್ದೀರಿ ಅನ್ನೋದ್ರ ಮೇಲೆ ಡಿಸೈಡ್ ಮಾಡಿ ಎಷ್ಟು ಹಾಕಬೇಕು ಅಂತ. ಅದಾದಮೇಲೆ ಕಡಲೆ ಬೀಜ, ಕಡಲೆ ಬೀಜ ಅಂದರೆ ನನಗೆ ಜಾಸ್ತಿ ಸ್ವಲ್ಪ ಇಷ್ಟ. ಅದ್ರ ಜೊತೆಗೆ ನೀವು ಇದಕ್ಕೆ ಹಾಕಿದ್ರೆ ತುಂಬ ಟೇಸ್ಟಿ ಬರುತ್ತೆ ಕಡಲೆ ಬೀಜನ ಬಿಸಿಬೇಳೆ ಬಾತ್ಗೆ ಹಾಕಿದ್ರೆ. ಸೊ ನಿಮ್ಗೆ ಎಷ್ಟು ಬೇಕು ಅನ್ಸುತ್ತೆ ಅಷ್ಟು ತೊಗೊಳ್ಳಿ. ಕಡಲೆ ಬೀಜದ ಬದಲು ಬಟಾಣಿ ಕೂಡ ಹಾಕ್ಬೋದು, ಬಟಾಣಿ ಕೂಡ ಹಾಕಿದ್ರೆ ಇನ್ನೂ ಚೆನ್ನಾಗಿ ಬರುತ್ತೆ. ಸೊ ಇವಾಗ ಸದ್ಯಕ್ಕೆ ಬಟಾಣಿ ಇಲ್ಲ ಅಂತ ಅಂದ್ಬಿಟ್ಟು ನಾನು ಕಡಲೆ ಬೀಜ ಹಾಕ್ತಾ ಇದ್ದೀನಿ. ನೀವು ಬಟಾಣಿ ಯೂಸ್ ಮಾಡಿ, ಜೊತೆ ಕಡಲೆ ಬೀಜನೂ ಯೂಸ್ ಮಾಡಿ. ಕಳ್ಳುಪ್ಪು ಇಟ್ಕೊಂಡಿದ್ದೀವಿ, ಉಪ್ಪು ಹಾಕಬೇಕು. ಉಪ್ಪು ಸ್ವಲ್ಪ ಹಾಕೊಳ್ತಾ ಇದ್ದೀನಿ, ಆಮೇಲೆ ಇನ್ನು ಸ್ವಲ್ಪ ಹಾಕ್ತೀನಿ. ಇಟ್ಕೋಬೇಡಿ, ಉಪ್ಪು ಇಟ್ಕೊಂಡ್ರೆ ಪ್ಲಾಸ್ಟಿಕ್ ಡಬ್ಬದಲ್ಲಿ ನೆಗೆಟಿವಿಟಿ ಜಾಸ್ತಿ ಅಂತಾರೆ, ಗೊತ್ತಿಲ್ಲ ಸರಿಯಾಗಿ. ಬಟ್ ಆ್ಯಕ್ಚುಲಾಗಿ ಪ್ಲಾಸ್ಟಿಕ್ ಒಳಗಡೆ ತಿನ್ನೋ ಆಹಾರ ಪದಾರ್ಥಗಳನ್ನ ಉಪ್ಪೆಲ್ಲ ಇಟ್ಕೋಬಾರ್ದು. ಹಾಗಾಗಿ ನಾವು ಪಿಂಗಾಣಿ ಯೂಸ್ ಮಾಡ್ತಾ ಇದೀವಿ. ಸೊ ನೀವು ಈ ಥರ ಒಂದು ಚಿಕ್ಕದಾಗಿ ಒಂದು ಪಿಂಗಾಣಿ ತಗೊಬಂದು ಒಂದು ಪಾಕೆಟ್ ಉಪ್ಪು ಹಿಡಿಯೋ ಅಂಥದ್ದು ಇಟ್ಕೊಳ್ಳಿ, ತುಂಬ ಹೆಲ್ಪ್ ಆಗುತ್ತೆ. ಪ್ಲಾಸ್ಟಿಕ್ ಡಬ್ಬದಲ್ಲಿ ಇಡಕ್ಕೆ ಹೋಗ್ಬೇಡಿ. ನೆಕ್ಸ್ಟು ನೀರು ಹಾಕೋಣ ಬನ್ನಿ. ಅಕ್ಕಿ ತಗೊಳ್ತಾ ಇದ್ದೀನಿ. ಸೊ ನಾವಿಬ್ಬರು ಇರೋದು ಸಾಕಾಗುತ್ತೆ ಇಷ್ಟು, ಅದಕ್ಕೋಸ್ಕರ. ಇದು ನೋಡಿ ರಾಜ್ಮುಡಿ ರೈಸು, ಆರೋಗ್ಯಕ್ಕೆ ತುಂಬ ಹೆಲ್ತಿ. ನಿಮಗೆ ಸಿಕ್ಕಿದ್ರೆ ಇಲ್ಲ ಬೇರೆ ಕಡೆಯಿಂದ ಏನಾದ್ರು ತರಿಸ್ಕೊಳ್ತೀನಿ. ಇದು ಶುಗರ್ಗೆ ಎಲ್ಲದಕ್ಕೂ ತುಂಬ ಒಳ್ಳೆಯದು. ನಾವು ಊರಲ್ಲೇ ಬೆಳಿತೀವಿ, ಆದ್ದರಿಂದ ಇದನ್ನು ನಾವು ಊರಿಂದನೇ ಡೈರೆಕ್ಟಾಗಿ ತಂದುಬಿಡ್ತೀನಿ.
ಹ್ಮ್.
ನೋಡಿ, ಅಕ್ಕಿ ತೊಳ್ಕೊಂಡು ಹಾಕ್ತಾ ಇದ್ದೀನಿ ಇವಾಗ. ಇದು ಸ್ವಲ್ಪ ರೆಡ್ ರೆಡ್ ಆಗಿ ಕಾಣುತ್ತೆ ನಿಮಗೆ. ಫಸ್ಟ್ ಟೈಮ್ ರಾಜ್ಮುಡಿ ರೈಸ್ ಏನಾದರೂ ಹಾಕಿದ್ರೆ ಈ ಸ್ವಲ್ಪ ರೆಡ್ ರೆಡ್ ಆಗಿ ಕಾಣುತ್ತೆ ಈ ಅಕ್ಕಿ ರಾಜ್ಮುಡಿ ರೈಸ್ ಅಲ್ಲ. ಸೊ ಬೇರೆ ರೈಸ್ ಆದರೆ ನಿಮಗೆ ಫುಲ್ ವೈಟ್ ಬರುತ್ತೆ. ಬಟ್ ಬಿಸಿಬೇಳೆ ಬಾತ್ ಆದಮೇಲೆ ರಾಜ್ಮುಡಿನೋ ನಾರ್ಮಲ್ ರೈಸ್ ಅನ್ನೋದು ಗೊತ್ತಾಗಲ್ಲ, ಯಾಕಂದರೆ ಅದು ಫುಲ್ ರೆಡ್ಡೇ ಇರುತ್ತೆ. ಹಂಗಾಗಿ ಸೊ ನೀವು ರಾಜ್ಮುಡಿ ರೈಸ್ನ ಯೂಸ್ ಮಾಡ್ತಾ ಇಲ್ಲ ಅಂದರೆ ಸೊ ಅಟ್ಲೀಸ್ಟ್ ಇನ್ಮೇಲಿಂದನಾದರೂ ಯೂಸ್ ಮಾಡೋಕ್ಕೆ ಟ್ರೈ ಮಾಡಿ. ವಾರದಲ್ಲಿ ಎರಡು ದಿನ ಮೂರು ದಿನ ಮತ್ತು ಏಜ್ ಆಗಿರೋರಿಗೆಲ್ಲ ಕೊಟ್ಟರೆ ತುಂಬ ಹೆಲ್ತಿಯಾಗಿರ್ತಾರೆ. ಐರನ್ನು ಜಿಂಕು ಎಲ್ಲ ಜಾಸ್ತಿ ಇದೆ ಇದರಲ್ಲಿ. ಮತ್ತು ಇದು ವಿತೌಟ್ ಪಾಲಿಷ್ ಬರುತ್ತೆ, ರೆಡ್ ಕಲರು. ನಾವು ಪಾಲಿಷ್ ಮಾಡಿಸಲ್ಲ ಅನ್ನಕ್ಕೆ. ಸೊ ಇನ್ಮೇಲಿಂದ ನೀವು ರಾಜ್ಮುಡಿ ರೈಸ್ನೇ ಯೂಸ್ ಮಾಡಿ ಆದಷ್ಟು. ಬಿಸಿಬೇಳೆ ಬಾತ್ ಪೌಡ್ರ್ ತೊಗೊಂಡಿದ್ದೀನಿ, ಇದನ್ನು ಕಟ್ ಮಾಡಿ ಬೇಳೆ ಬಾತ್ ಪೌಡ್ರು ತೊಗೊಂಡಿದ್ದೀನಿ. ಬಿಸಿಬೇಳೆ ಬಾತ್ ಪೌಡ್ರನ್ನ ಹಾಕಬೇಕು. ಕಟ್ ಮಾಡ್ತಾ ಇದ್ದೀನಿ. ಕಟ್ ಮಾಡಬೇಕಾದ್ರೆ ಈ ಥರ ಪೂರ್ತಿ ಕಟ್ ಮಾಡಿ ಎಸಿಬೇಡಿ, ಈ ಥರ ಅರ್ಧ ಕಟ್ ಮಾಡಿಬಿಟ್ಟಿಡಿ. ಯಾಕಂದರೆ ಈ ಥರ ಕಟ್ ಮಾಡಿದ್ದು ಅರ್ಧ ಕಟ್ ಮಾಡಿದ್ದು ಅಂದರೆ ಕೆಲವ್ರು ಚಿಕ್ಕದಾಗಿ ಕಟ್ತಾರೆ, ಕಟ್ ಮಾಡ್ತಾರೆ, ಕೆಲವ್ರು ದೊಡ್ಡದಾಗಿ ಕಟ್ ಮಾಡ್ತಾರೆ. ಇದೆಲ್ಲ ಹೋಗಿ ಚರಂಡಿಲಲ್ಲಿ ಇಲ್ಲಿ ಎಲ್ಲ ಸಿಕ್ಕಾಕೊಬಿಡುತ್ತೆ. ಇದ್ರ ಬಗ್ಗೆ ಹಾಲಿನ ಪ್ಯಾಕೆಟಲ್ಲಿ ಎಷ್ಟು ಕಟ್ ಮಾಡಿ ಈ ಥರ ಇಡಬೇಕು ಅನ್ನೋದ್ರ ಬಗ್ಗೆನೇ ತೇಜಸ್ವಿನಿ ಅವರು ಒಂದು ಏನೋ ಆರ್ಟಿಕಲ್ನ ಬರೆದಿದ್ರು ಪೇಪರಲ್ಲಿ, ವಿಶ್ವವಾಣಿ ಪೇಪರಲ್ಲಿ. ಸೊ ಇದನ್ನು ಕಟ್ ಮಾಡಿ ಇದೇ ಥರನೇ ಒಣ ಕಸದೊಳಗಡೆ ಹಾಕಿ. ಇದನ್ನು ಪೂರ್ತಿ ಕಟ್ ಮಾಡಿ ಎಸೆಯೋದಕ್ಕೆ ಹೋಗ್ಬಿಡಿ, ಓಕೆನಾ? ಚೆನ್ನಾಗಿ ಮಿಕ್ಸ್ ಮಾಡಿ ಎಲ್ಲನೂ. ಈ ಬಿಸಿಬೇಳೆಬಾತ್ ಪೌಡ್ರು, ತರಕಾರಿ, ಅಕ್ಕಿ, ಅನ್ನ ಹೆಲ್ತ್ಗೆ ಭಾಳ ಒಳ್ಳೆಯದು. ಸೊ ಎಲ್ಲ ನೀಟಾಗಿ ಮಿಕ್ಸ್ ಆದ ಮಿಕ್ಸ್ ಆಯಿತು. ಸೊ ಈ ಥರ ಲೋಟದಲ್ಲಿ ಮೂರು ಲೋಟ ನಾನು ನೀರು ಹಾಕೊಳ್ತಾ ಇದ್ದೀನಿ. ನಾವು ಹಾಕಿರೋ ಅಕ್ಕಿಗೆ ಈ ಲಿಮಿಟ್ ಸಾಕು. ನೀವು ಎಷ್ಟು ಹಾಕೊಳ್ತೀರಾ, ಎಷ್ಟು ಜನಕ್ಕೆ ಮಾಡ್ತೀರಾ ಅನ್ನೋದ್ರ ಮೇಲೆ ನೀರು ಹಾಕೊಳ್ಳಿ. ನೀವು ನೀರು ಹಾಕಿದ್ದೀನಿ. ನೀರು ಹಾಕಿ ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡಿದ್ದೀನಿ. ಇದಾದಮೇಲೆ ಇದನ್ನು ಕ್ಯಾಪ್ನ ಕ್ಲೋಸ್ ಮಾಡಿ ಮೂರರಿಂದ ನಾಲ್ಕು ವಿಷಲ್ನ ಬರೆಸ್ಕೊಳ್ಳಿ. ಸೊ ಇವಾಗ ಕುಕ್ಕರ್ನ ಕ್ಯಾಪ್ನ ಕ್ಲೋಸ್ ಮಾಡಿ ಮೂರರಿಂದ ನಾಲ್ಕು ವಿಷಲ್ನ ಬರ್ಸಿದ್ರೆ ಬಿಸಿ ಬಿಸಿ ಬಿಸಿಬೇಳೆ ಬಾತ್ ರೆಡಿ. ಸೊ ಬಿಸಿಬೇಳೆ ಬಾತ್ ಕಂಪ್ಲೀಟ್ ಆದಮೇಲೆ ಹೆಂಗಿರುತ್ತೆ ಅಂತ ಅಂದ್ಬಿಟ್ಟು ನಾನು ನಿಮ್ಗೆ ಆಮೇಲೆ ತೋರಿಸ್ತೀನಿ. Follow me. Bisibele bath ರೆಡಿಯಾಗಿದೆ, ನೋಡೋಣ ಬನ್ನಿ ಹೇಗಿದೆ ಅಂತ ಹೇಳಿ. ಸೂಪರಾಗಿ ಬಂದಿದೆ.
ವೆರಿ ಗುಡ್. ನೋಡಿ, ಬಿಸಿಬೇಳೆ ಬಾತ್ ರೆಡಿಯಾಗಿದೆ. ತುಂಬ ಚೆನ್ನಾಗಿ ಬಂದಿದೆ. ಆ್ಯಕ್ಚುಲಾಗಿ ಎಲ್ಲ ನೀಟಾಗಿ ಮಿಕ್ಸ್ ಆಗಿದೆ. ಏನಾದ್ರೂ ತುಂಬ ಗಟ್ಟಿಗಟ್ಟಿ ಆಗಿದೆ ಬಿಸಿಬೇಳೆ ಬಾತ್ ಅಂತ ಅನಿಸಿದ್ರೆ, ಅಂದರೆ ನೀವೇನಾದರೂ ಮಾಡಿದಾಗ ಅದಕ್ಕೆ ಸ್ವಲ್ಪ ಬಿಸಿನೀರನ್ನ ಕಾಯಿಸಿ ಸಮ್ ಅಮೌಂಟ್ ಬಿಸಿನೀರನ್ನ ಅದರೊಳಗಡೆ ಹಾಕಿ ಮತ್ತೆ ನೀಟಾಗಿ ಸ್ಮ್ಯಾಶ್ ಮಾಡಿ, ಅಂದರೆ ತಿರುಗಿಸಿ ಕರೆಕ್ಟಾಗಿ ಹೋಗ್ಬಿಡುತ್ತೆ. ಸೊ ಬಿಸಿಬೇಳೆ ಬಾತ್ ರೆಡಿ. ಬಿಸಿಬೇಳೆ ಬಾತ್ ಬಿಸಿಬೇಳೆ ಬಾತ್ ರೆಡಿ ಇದೆ ನೋಡಿ. ಬಾತ್ ರೆಡಿ ಆಗಿದೆ. ನೀವು ಕೂಡ ಟ್ರೈ ಮಾಡಿ ಹೇಗಿತ್ತು ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸಿ. Thank you.
ಇದು ಎಂತ ಎವರ್ ಗ್ರೀನ್ ಜೋಡಿ ಇವರು. ಹೌದಾ ಅಣ್ಣ, ಹೆಂಗಿದೆ ಟೀ?
ನಮ್ಮ ಐಟೇ ಸ್ವಲ್ಪ ಕಷ್ಟ.
ಹ್ಞೂ, ಎರಡೆರಡು ಕಪ್ ಬೇಕು ಅಣ್ಣಂಗೆ. ಏ ಇಲ್ಲಿ ನೋಡು ಹರಿ, ಟೀ ಹೆಂಗಿದೆ? ಮಂಜಣ್ಣ, ನೀ ಟೀ ಕುಡಿನಿಲ್ವಾ? ಬೇಡ. ನನ್ನ ಮಗಂಗಂತೂ ಗಾಡಿ ಹುಚ್ಚು, ಎಲ್ಲೋ ಹೋದ್ರೂ ಗಾಡಿ ಮೇಲೆ ಹತ್ಕೊಬಿಡ್ತಾನೆ. ಅಪ್ಪು, ಇವಳಿಗೆ ಇವಳಿಗೆ ಚಿಪ್ಸು ಐಸ್ ಕ್ರೀಮು. ಲಹರಿ ಇಲ್ಲಿ ನೋಡು, ಹಾಯ್ ಹೇಳು. ಹಾಯ್, ನಿನ್ನ ಹೆಸ್ರೇನು? ಎಂತ ಲಾರಿ? ಏನ್ ತಿಂತ ಇರೋದು ನೀನು? ಚಿಪ್ಸಾ? ಲಾರಿ ಊಟ ತಿಂದ? ಏನ್ ತಿಂದೆ? ಆ ಪೂರಿ ತಿಂದ? Tea tea
This is specialty in Hosakote.
ಅವಳು ಕುಡಿತವಳೆ. ಅರಿ ಏ ನಂಗ್ ಬೇಡ, ನಂಗ್ ಬೇಡ.
ಗಿರೀಶಣ್ಣ, ಚಿಯರ್ಸ್.
ತುಂಬಾ ದಿನ ಆದ್ಮೇಲೆ ಹೊರಗಡೆ ಊಟ ತಿನ್ನೋಣ ಅಂತ ಹೇಳಿ ಬಂದಿದ್ವಿ. ವೆಜ್ಜೆ, ನಾನ್ ವೆಜ್ ಏನಲ್ಲ. ಸೊ ನಮ್ಮ ಫ್ರೆಂಡ್ಸ್ ಎಲ್ಲ ಆಲ್ಮೋಸ್ಟ್ ವೆಜ್ಜೇ ಇರೋದ್ರಿಂದ ವೆಜ್ಜೇ ತಿನ್ನೋಣ ಅಂತ ಹೇಳಿ ಬಂದಿದ್ವಿ. ಇದು ತಿಂಡಿ ಬಂಡಿ ಅಂತ ಹೇಳಿ ಹೊಸಕೋಟೆ ಟೋಲ್ ಹತ್ರನೇ ಇರೋದು. ಸೊ ಹಂಗಾಗಿ ತಿಂಡಿ ತಿಂಡಿ ಬಂಡಿ ಅಂದರೆ ಇಲ್ಲಿ ಊಟ ಸಿಗಲ್ಲ, ಪಲಾವು, ಇಡ್ಲಿ, ದೋಸೆ ಈ ಥರದ್ದೆಲ್ಲ ಸಿಗುತ್ತೆ. ಸೊ ತಿನ್ನೋಣ ಅಂತೇಳಿ ಬಂದಿದ್ವಿ.
ಇಲ್ಲೇ ಟೋಲು ಟೋಲ್ ಹತ್ರ ಇರೋದು. ಸೊ ತಿಂಡಿ ಎಲ್ಲ ತಿಂದು ಇವಾಗ ಎಲ್ಲರೂ ಬಂದು ಟೀ ಕುಡಿತಾ ಇದ್ದೀವಿ. ಸೊ ಇವತ್ತಿನ ವ್ಲಾಗ್ ಇಷ್ಟೇ. ಇವತ್ತಿನ ವ್ಲಾಗ್ ಇಷ್ಟೇ. ಯಾರೆಲ್ಲ ನನ್ನ ವಿಡಿಯೋ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ.
ಬೆಲ್ ಹೊಡೆಯೋದಂತೂ ದಯವಿಟ್ಟು ಮರಿಬೇಡಿ.
ಏನು ಏನು ಅಣ್ಣ, ಏನು ಏನು ಅಣ್ಣ, ಏನು?
ಹಾ, ಬೆಲ್ ಹೊಡೆಯೋದಂತೂ ದಯವಿಟ್ಟು ಮರಿಬೇಡಿ.
ಎಸ್.
Bell icon.
So ಇವತ್ತಿನ ವ್ಲಾಗ್ ಇಷ್ಟೇ.
ಬರಲೆ.
Bye, good night.
ಏ ಅಪ್ಪು, ಇಳಿಯಪ್ಪ.